ಅಲ್ಲ, ಈ ಗಂಡ ನೀವು ಮುಂದುವರೆದು ನಮ್ಮ ಗೊತ್ತೇನೆ ಹೇಳ ನೀವು ಹೇಳುವಲ್ಲ. ಸುನೀಲ, ಹೇಳು ಸುನೀಲ.
ಇಲ್ಲ ಭಯ, ನೇಳ್ಕ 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 ನೇಳ್ಕ.
ನೇರಳಣ್ಣ ಸೂರ್ಯ ಅಣ್ಣ ಜಾಲಿ ಅಣ್ಣ ಎಲ್ಲ ಫಸ್ಟಿಗೆ.
ಆಯ್ತಪ್ಪ.
ಎಂತ ಬಾಜಿ ಆಯ್ತಾ? ಹಾ?
ಎಂತ ಎಂತ ಮಾಡಪ್ಪ?
ಯಾಸು ಮಾರೆ, ಅದೇ ತೆಡ್ಡಿಲಾಡಿಯಲ್ಲಿ ಎರ್ಗೋಯ್ತಲ್ಲ ಹೋಗಿ.
ಚಡ್ಡಿ ಗಾಡಿ ಉಂಟಾ?
ಏ, ಇಲ್ಲ ಮಾರ್ರೆ, ನಂಗೊಂಥರ ನಾಚಿಕೆ ಆಯ್ತು ಮಾರ್ರೆ.
ಅಯ್ಯೋ ಅಪ್ಪ, ನಂಗೆ ಗೊತ್ತಿಲ್ಲ ಭಯ, ಎಂತ
ಎಂತಕ ಹೀಗಿದ್ದಾರೆ ಯಾಸು ಮಾಡ್ರ?
ಇಲ್ಲ ಭಯ, ನೇಳ್ಕ.
ಇಲ್ಲ, ನಾನು ನಿಂಗೆ ಹೇಳ್ತಲ್ಲ, ನಾನು ವೈದ್ಯರ ಮನೆಗೆ ಹೋಯ್ಬಪ್ಪ, ನಾನು ನಿನ್ನದ ಪಾನ್ ಹೇಳ್ತಲ್ಲ.
ಎಂತಕ್ಕೆ?
ಎಂತಕಂದ್ರೆ ನಿಂಗೆ ಹುಷಾರಿಲ್ಲ ಅಲ್ಲ? ಹುಷಾರಿಲ್ಲ ಅಂದ್ರೆ ಅದಕ್ಕೆ ನಾನು ನಿನ್ನ ಜೋಯಿಸ್ರ ಮನೆಗೆ ಹೋಯ್ಪ ಅಂತ ಹೇಳ್ತಲ್ಲ ನಿನ್ನ.
ಹಾ, ಸುಮ್ಮನೆ ಇದೆಯಾ?
ಅವ್ರು ಎಷ್ಟು ಗಂಟೆ ಹಾ?
ಹಾ, ಆಯ್ತಾ.
ಅವ್ರ ಮನೆಗೆ ಹೋಗಿ ಅಂತ ಹೇಳ.
ಆಯ್ತು, ಆಯ್ತು.
ಓ, ಸೀನಣ್ಣ.
ಆಯ್ತು.
ಅಲ್ಲಿ ಊರಂಗೆ ಇದ್ದಿ ಮಾರ್ರೆ, ನಾ ಎಲ್ಲ ಇದ್ದಿ ಮಾರ್ರೆ.
ಎಂತ ಮಾರ್ರೆ, ಎಲ್ಲ ಹೇಳ್ತಾರ ಮಾಪ್ಲ ಅಲ್ಲೆಲ್ಲ ಟೂರಿಗೆ ಹೋಯ್ದು ಅಂತ ಹೇಳ್ತಾ ಇದ್ರ.
ಊರಿಗೆ ಇಲ್ಲ, ಮತ್ತೆಂತ ಇಲ್ಲ. ಊರಿಗೆ ಹೋಗ್ತು, ನಮ್ಗೆ ನಮ್ ತಲೆ ಬಿಸಿ ಜಾಸ್ತಿ ಐತಿ.
ಈ ಹಳತಿನ ಕಾಲದ ಎಂತ ಟೂರ್ ಮಾರ್ರೆ ನಿಂದ?
ಎಂತ ಯಾರು ಊರಿಗೆ ಹೋಗ್ತಾ ಇಲ್ಲ, ಇಲ್ಲ, ನಾವ್ ಇಲ್ಲ.
ಹೌದಾ? ಮತ್ತೆ ಹೆಣ್ಣಿಗೆ ಗಂಡು ಸೆಟ್ ಆಯ್ತಂಬ್ರಲ್ಲ, ಹೌದೇನಾ?
ಎಂತ ನಾವು ಹುಡುಕ್ತಾ
ಇಲ್ಲ ಮಾರ್ರೆ, ನಂಗೆ ಮದುವೆ ಮಾಡಿದ್ರೆ ಹೆಣ್ಣು ಕೊಡ್ತಾರೆ ಮಾರ್ರೆ ಇವ್ರು.
ಮಾತಾಡ್ಬೇಡ.
ಎಂತ ಮಾಪ್ಲ?
ಎಂತ ಸಟ್ಟ ಇಲ್ಲ ಮಾರ್ರೆ. ಇತ್ತು ಮಾರ್ರೆ, ಎಲ್ಲ ಒಂದು ಉಂಡಿ ಬರ್ತಿಲ್ಲ.
ನೀ ನನ್ನ ಹತ್ರ ಎಂತಕ ಹೋಗಿ ಬಿಡ್ತೆ?
ಎಂತ ಹೋಗಿ ಬಿಡುದು?
ಹೆಣ್ಣಿಗೆ ಗಂಡು ಸೆಟ್ ಆಯ್ತಂಬ್ರಲ್ಲ.
ಯಾರು ಹೇಳ್ತಾ?
ಎಲ್ಲ ಹೇಳ್ತಾರಲ್ಲ, ಪ್ಯಾಟಿ ತುಂಬಾ ಹೇಳ್ತಾರ, ಮಾಪ್ಲನು ಒಳ್ಳೆಯ ಭಾರಿ ದೊಡ್ಡ ಸೌಂಡ್ ಕ್ವಾಲಿಟಿ ಅಂತ ಮಾರ್ರೆ.
ಅಲ್ಲ ಮಾರ್ರೆ, ನೀ ಹಂಗಿದಲ್ಲ ಎಂತ ನಮ್ಗೆ ಗೊತ್ತಿಲ್ಲ ಮಾರ್ರೆ. ನೀನೊಂದು ಒಂದು ಯಾರೋ ಒಟ್ಟು ಒಂದು ಹೇಳಿದ್ರೆ ನೀನ್ ಬಂದು ಹೇಳುದು ನನ್ನ ಹತ್ರ.
ಎಂತ ಮಾರ್ರೆ, ಹಾಗೆಲ್ಲ ಹೇಳುಕತ್ತ ಮಾರ್ರೆ. ಇರ್ಲಿ ಬಿಡ, ನೀ ನನ್ ದೋಸ್ತಿ ಅಲ್ದ. ಮತ್ತೆ ಈ ಗಂಡಿನ ಕರ್ಕೊಂಡು ಎತ್ತ ಹೊರಟ?
ಗಂಡಿನ ಕರ್ಕೊಂಡು ಮಾರ್ರೆ, ಗಂಡಿಂದೇ ನಂಗೆ ಒಂದ್ ತಲೆ ಬಿಸಿ ಮಾರ್ರೆ. ಗಂಡಿನ ವ್ಯಾಪಾರವಾಗ ಇಲ್ಲ.
ಎಂತ ಆಯ್ತಾ?
ಇದೆಲ್ಲ ಎಂತ ಹೇಳೋದು ಮಾರ್ರೆ, ಈ ರಾತ್ರಿ ಸಾಯಂಕಾಲ ಆದಂಗು ಅವ ಒಂಥರ ಚಳಿ. ಹೊಡ್ದೆ ಹೇಳು.
ಅದೆಲ್ಲ ಬೈಲಿ, ಗಂಡಿನ ಹೆಸರು ಎಂತದ?
ಗಂಡಿನ ಹೆಸರು ಸುನಿಲ್ ಅಂತ ಹೇಳಿದ್ರು.
ಕುಣಿಲ್ಲ?
ಸುನಿಲ ಅಲ್ಲ ಮಾರ್ರೆ, ಸುನಿಲ, ಸುನಿಲ.
ಎಂತ ಕರೆಕ್ಟ್ ಹೆಸರು ಇಡು ಮಾರ್ರೆ.
ನಿಮ್ಗೆ ಅಂತಿಲ್ಲ ಮಾರ್ರೆ. ಸುಮ್ನೆ ಸುಮ್ನೆ.
ಕುಣಿಲ್ಲ ಅಂತಲ್ಲ ಮಾರ್ರೆ.
ಕುಣಿಲ ಅಲ್ಲ, ಸುನಿಲ, ಸುನಿಲ.
ಕುಣಿಲ್ಲ.
ಸುನಿಲ.
ಹೆಸರು ಲಾಯ್ಕೆ.
ಸುನೀಲ ಸುನೀಲ.
ಹಾ, ಸುನೀಲ.
ಹಾ, ನಾನು ಹಂಗೆ.
ಹಾ.
ಹಾ.
ಬಾರಿ ಹೆಸರು.
ಮಾತಾಡೋಣ, ನಾ ಹೇಳ್ತೀನಿ.
ಸುಮ್ಮನೆ ಸುಮ್ಮನೆ ಕೂಡಲ್ಲ. ಸುನೀಲ ಸುನೀಲ.
ನಾ ಎಲ್ಲದೂ ಹೇಳ್ತೀನಿ, ನೀ ಸುಮ್ಮನೆ ಇಕ್ಕು.
ಆಯ್ತಪ್ಪ.
ಎಂತ ಮಾತಾಡ್ಬೇಕು?
ಆಯ್ತಪ್ಪ ಆಯ್ತಪ್ಪ, ಖಾಲಿ ಬಿಟ್ಟು ಖಾಲಿ ಬಿಟ್ಟು.
ಕಾಲಿಗೆಲ್ಲ ಬೀಳೋದು. ಅದು ಗಂಡು ಮಾರೆ ಕತ್ಲೆ ಬೈಯಪತಿಗೆ ಒಂಥರ ಚಳಿ ಚಳಿ ಅಂಬುದು.
ಒಲ್ಲಿ ವಯಸ್ಸಿಗೆ.
ಒಲ್ಲಿ ಒಯ್ಯುವುದಲ್ಲ, ಎಲ್ಲೆಲ್ಲ ಹೊಯ್ಕೊಂಡು ಬದ್ಕೊಂಡೆ ಇಕ್ಕಂತ ರಾತ್ರಿ ಮನ್ಕಂಡಲ್ಲ.
ರಾತ್ರಿ ಮನಿ ಕಂಡಲ್ಲ.
ಮನ್ಕಂಡು ಕುಂಟಿ ಕುಂಟಿ ಹಾರುವುದು, ಚೀಂಕರ್ಸಿ ಕೂಗುದು ಮಾರ್ರೆ.
ಹೌದಾ?
ಎಂತ ನಡಿ ಗೊತ್ತಿಲ್ಲ.
ಕತ್ತಿ ಕಾಸಿ ನೀರಿಟ್ಟಿದ್ಯಾನ?
ಈಗ ಎಲ್ಲ ಕಂಡಾಯ್ತು, ಪ್ರಸಾದ ಗಿಸಾದ ಎಲ್ಲ ಹಾಕಿ ಆಯ್ತು.
ಮತ್ತೆ ಕುಂಟಿ ಕುಂಟಿ ಹಾರುತ್ತಾ?
ಕುಂಟಿ ಕುಂಟಿ ಹಾರ್ತದೆ, ಎಂತ ಅಂತ ಗೊತ್ತಿಲ್ಲ.
ಒಂದ್ ಸ್ವಲ್ಪ ಗಟ್ಟಿ ಮನ್ಸ್ಕಿದಿತ್ರ.
ಹೊಟ್ಟೆ ಗೊತ್ತಿಲ್ಲ, ನನ್ನೊಟ್ಟಿಗೆ ಮನ್ಕಂತ ಅವ, ನನ್ನೊಟ್ಟಿಗೆ ಮನ್ಕಂತ. ನಾ ರಾತ್ರಿ ಏನ್ ನಾ ಈಚೆ ಮನ್ಕಂತೆ.
ಹೌದಾ? ಹೆಂಡ್ತಿ ಯಾರ್ ಮನೆ?
ಹೆಂಡತಿ ಯಾರು ಮನ್ಕಂತ.
ಆಚೆ ಮನೆ ಅಪಿ ಆಚೆ ಅಪಿ ಆಚೆ ಹೋಗುದು ಅಪಿ.
ಹೌದಾ? ಹಾ ಹಾ.
ಅಪ್ಪ ಐತೆ ಮನೆ ಕಂಬುದು.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಹಾ.
ಹಾಗೆ.
ನನ್ನೇ ನೋಡಿ ಮಾಡುದು ಮಾಡ್ಬೋದು.
ಹಾ ಹಾ ಹಾ, ಹೌದಾ?
ಹಾ.
ನಿನ್ನಿಂದ ಬೇಡದಿದ್ದ ಬೇಜಾರು ಮಾಡೋದು ಬಿಟ್ರೆ ಬೇರೆ ಎಂತ ಕಾಣ್ಬೇಡ.
ನೀ ಅದು ಬೇಡದಿದ್ದ ಹೇಳುದಲ್ಲ ನನ್ನದ.
ಬೇರೆ ಮಾತಾಡೋದಿಲ್ಲ, ಎಂತ ಬೇಕು? ಹಿರಿಯರಿಗೆಲ್ಲ ಅದೆಲ್ಲ ಮಾತಾಡುದಲ್ಲ.
ಸುಮ್ನೆ ಐಕೊ ಮಾರ.
ನಾನೇನು ಮಾತಾಡಿದ್ರೆ ಮಾತನಾಡ್ತಾನೆ ಹಂಗಾರೆ?
ಸುಮ್ನೆ ಐಕೊ ಮಾರ, ಗಂಡು ಕರೆಕ್ಟ್ ಹೇಳಿದ್ ನಿನ್ಗಣ ಸುಳ್ಳು ಹೇಳುದಿಲ್ಲ. ನೀನ್ ಆದ್ರೂ ಶಾಲೆಯಲ್ಲಿ ಇಪ್ಪತ್ತಿಗೆ ನೀನ್ ಯಾವ್ದಾದ್ರು ಒಂದ್ ದಿವಸ ಸತ್ಯ ಮಾತಾಡಿದ್ಯಾ ಮಾರ? ಬರೀ ಸುಳ್ಳೆ ಹೇಳದ್ದಲ್ವಾ?
ಅಲ್ಲ ಮಾರ, ಅದನ್ನೇ ನೀನು ಒಂದು ಹಿಡ್ಕೊಂಡಲ್ಲ ಮಾರ. ನಾ ಆಗಲಿಕ್ಕೆಲ್ಲ ಸಣ್ಣ ಸುಳ್ಳು ಹೇಳಿದ್ದೀನಿ ಹೇಳಿ ಅದನ್ನೇ ಒಂದು ಹಿಡ್ಕೊಂಡು ಕೂತಿದ್ದಾನೆ ನೀನು.
ಎಂತ ಮಾಡುದ್ ಮಾರ, ನಾನ್ ಹಂಗೆ ತಿಳ್ಕೊಂಡಿದ್ದಿ.
ನೀ ಅಲ್ಲ,
ಎಂತ ಮಾಡುದ್, ನೀ ನನ್ ದೋಸ್ತಿ ಅಲ್ದ ಮಾರ.
ಅದ ಸಣ್ಣಕ್ಕಿದ್ದಲ್ಲೆಲ್ಲ ಸುಳ್ಳು ಹೇಳುತ್ತಾ, ಆ ದೊಡ್ಡರ ಅಂದ್ಮೇಲೆ ನಾನು ಹಾಗೆಲ್ಲ ಸುಳ್ಳು ಹೇಳೋದು ಮಾತಿಲ್ಲ.
ಹಾ ಹಾ.
ಅಂದ್ರೆ ನಮಗೆ ಸಮ ಬುದ್ಧಿ ಬಂದಿರೋದು.
ಹಂಗಲ್ಲ ಆತ.
ಆಗಳಿಗೆಲ್ಲ ನಮ್ ಬುದ್ಧಿ ಇರ್ಲಿಲ್ಲ, ನಾವೇನೋ ಒಂದು ಸುಳ್ಳು ಸುಳ್ಳು ಹೇಳ್ತಾ ಇದ್ವಿ.
ಚು, ಚು.
ಏಯ್, ಸುಮ್ಮನೆ ಈಗ.
ಏ, ಅಲ್ಲಿ ಗೋಲಿ ಆಡುದು ಮಾರ, ಗಂಡಿನ ಗಟ್ಟಿ ಇಟ್ಕೊ.
ಹಿಡ್ಕೊ, ಹಿಡ್ಕೊ.
ಹಾ, ಅದಕ್ಕೆ.
ಅದಕ್ಕೆ ಅವನ್ನ ಕರ್ಕೊಂಡು ಈಗ ಒಂದು ಜಾತ್ರೆ ಬಿಟ್ಕೊಂಡ ಈಗ ಕುಪ್ಪಣ್ಣ ಅಡಿಗಳ ಮನೆಗೆ ಹೋಗಿ ಒಂದ್ ನಾವು ಜಾತ್ರೆ ತೋರಿಸಿ ಬಂಡಿಗೆ ಅಂತ ಐತಂತ ಕೇಳ್ಕೊಂಡ್ ಬಾಪ ಅಂದ್ ಹೊಂಟೆ.
ಹಾ. ಹಾ. ಹಾ.
ಇದ ಕುಪ್ಪಣ್ಣ ಅಡಿಗಳಿಗೂ ಪುರ್ಸೊತ್ತಿಲ್ಲ ನಮ್ಗೆ. ಈಗ ಜಾತಕ ಬರುವುದು ಜಾತಕ ಬರುವುದು ಒಳಗೆ ಅದಕ್ಕೆ ಬಿಸಿಯಾಗಿದ್ರು.
ಓಹೋ.
ಇದ ನಿನ್ನ ಉಂಡೆಗೆ ಒಳ್ಳೆ ವಯಸ್ಸು ಯಾರ ಇದ್ರೇನೆ?
ಎಂತ ಗುದಿತ ಮಾಪ್ಲ, ಈಗ ನಂಗ ನನ್ನ ಹೆಂಡತಿ ಕಳ್ಸಿದಾಳ್, ಈಗ ಕುಂದಾಪುರ ಸಂತಿ ಹೋಯ್ ಸಾಮಾನ್ ತಕ ಬನ್ನಿ ಅಂತ.
ಹೌದಾ?
ನಾ ಹೋಯ್ದೆ ಇದ್ರಿತ್ತಲ್ಲ, ಬಾಯಿ ಬಂದ್ ಹೋಯ್ತಾಳ ಮಾರ.
ಅಲ್ಲ, ಅಷ್ಟು ಸಾಮಾನು ಪೂರ ಖಾಲಿ ಆಯ್ತಾನೆ?
ಪ್ಯಾಟಿಗೆ ಮೀನು ತಗೊಂಡು ಸ್ವಂತಿಗೆ ಬೇಡಿ.
ಹ? ಹೌದೇ, ಸಾಮಾನ್ ತಕೊಂಡ್ ಪೂರ ಖಾಲಿ ಮಾಡ್ತಾಳ.
ಅಷ್ಟು ಇದು ಸಾಮಾನು ಪೂರ ಖಾಲಿ ಖಾಲಿ ಆಯ್ತಾನೆ?
ಮನೇಲಿ ಒಂದ್ ಗ್ರೈಂಡರ್ ಇಟ್ಕೊಂಡ ಪೂರ ಖಾಲಿ.
ಹಾ, ಹೌದಾ? ಅದು ಎಂತ ಬರೋದ? ಅದು ಎಂತ ಮಾಡಿ ಹಾಕ್ತಾಳೆ ಮರ ನಿಂಗೆ?
ಎಂತದೋ ಮಾರ. ಎಂತ ಇಲ್ಲ ಮಾರ, ಒರಿತ್ತು ಪರಿಮಳ ಕಂಡ್ರೆ ಘಮ್ ಘಮ ಅಂತ.
ಕೊಡುಪು ಗಿಡ್ಪು ಮಾಡಿ ಹಾಕ್ತಾಳೆ, ಎಂತ ಮಾಡ? ಹಾ, ಹೌದಾ?
ಬಾರಿ ನಾ ಇವತ್ ಗೊರ್ಜು ಉಂತಿ ಅನ್ಕೊಂಡ್.
ಹೌದಾ?
ಹೌದೇ, ಕಡಿಗೆ ಅಂತ ಕೂತಿದ್ದ ಊಟ ಬಾಯಿಗೆ ಹಾಕತ್ತಂಬತ್ತಿ ಉಂಬುದು ಹತ್ತಿಲ್ಲ.
ಹಾ, ಬಾಯ್ ಹೋಗತ್ತಿಲ್ಲ.
ಅವ್ ಎಂತ ಯೂಟ್ಯೂಬ್ ಅಂತ ಕಾಣ್ತಾಳ ಮಾರ್ರೆ.
ಎಂತ ಬಂದ್ ಮಾಡು.
ಒಂದು ಕೊಂಡು ಮಾಡು ತುಂಬಾ ಕೈ ಮಾಡು.
ಆ ಯೂಟ್ಯೂಬ್ ಅದ್ರಂಗೆಲ್ಲ ಬಂದ್ ಮಾರ, ಎಲ್ಲ ಹೆಂಗ ಗಂಡು ಮಾಡಿ ಮಾಡಿ ಒಟ್ಟು
ಹೌದಾ?
ಅಭಯ ನಂಗೆ ಹೊಸತಪ್ಪ ಹೊಸತಪ್ಪ ಹೊಸ.
ಮನೆ. ತಡಿ, ತಡಿ. ನಿಂಗೆಲ್ಲ ಇದ್ರ ಸುದ್ದಿ ಹೇಳ್ತದೆ, ಹೊಸ ಐತಲ್ಲ ನಿಂಗೆ. ಹಾ? ಸುಮ್ಮನೆ ಅಲ್ಲಿ ನಿಂತ್ಕೊಳ್ಳ.
ಗೊತ್ತಪ್ಪಯ್ಯ.
ಹಾ.
ಅದೇ ಎಂತ ಗೊತ್ತಾ, ನಾನೀಗ ಅಲ್ಲಿಗೆ ವಾಪಸ್ ಬಿಡ, ಸಂತೆಗೆ ವಾಪಸ್ ಬಿಡಿ ಈಗ. ಎಂತ ಗೊತ್ತಾ, ಈಗ ಈ ಗಂಡು ಈ ತರ ಮಾಡ್ಕೊಂಡು ನಂಗೆ ಬಾರಿ ಬೇಜಾರಾಯ್ತು. ಯಾಕಂದ್ರೆ ನಾನು ನೀನು ಒಟ್ಟಿಗೆ ಕೂತ್ಕೊಂಡು ಶಾಲೆಗೆ ಹೋದರೆ ಈ ಚಿತ್ರಪಾಡಿ ಶಾಲೆ ಅಲ್ದ? ಅದಕ್ಕೆ ಎಂತ ಗೊತ್ತಾ, ಇಲ್ಲೇ ಆಚೆ ನಮ್ದೊಂದು ಒಡೆಯರ್ ಇದ್ರು.
ಹಾ, ನಿಮ್ಮ ಒಡೆಯರ?
ಹೌದೇ, ನಮ್ಮ ಒಡೆಯರ್ ಬಾರಿ ಒಳ್ಳೆ ಜನ ಅವ್ರು. ಇಂಥ ಸಮಸ್ಯೆಗೆ ಒಡೆಯರ ಒಂದ್ ಹಿಂಗಾಯ್ತು ಒಡೆಯರ, ಒಂದು ಉಪಕಾರ ಮಾಡಿ ಅಂದ್ರೆ ಖಂಡಿತ ಉಪಕಾರ ಮಾಡ್ತಾರ ಅವ್ರು.
ಆಯ್ತು ಮಾರ್ರೆ, ಆಯ್ತು ಮಾರ್ರೆ, ಒಂದ್ ಮಾಡಿ.
ಅಡ್ಡಿಲ್ಲ. ಹಂಗಾರೆ ಒಂದು ಒಡೆಯರ್ ಮನೆಗೆ ಹೋಯ್ ಬಪ್ಪ, ಅಡ್ಡಿಲ್ಲ. ಹಾಗೊಂದು ಕೈ ಒಂದು ಗಟ್ಟಿ ಇಟ್ಕೋ.
ಮತ್ತೆ ಕೈ ತಪ್ಪಿ ಕೊಡ್ಬೇಡ.
ಅಪ್ಪಯ್ಯ, ನೀವು ಬೆಗರಿ, ಬೆಗರಿ, ಬೆಗರಿ.
ಅಪ್ಪ ಇದು ಮಾಡುದ.
ಅಪ್ಪಯ್ಯ, ಬೋನ್ ಮಾಡಿದ್ದೆ, ಬೋನ್ ಮಾಡಿದ್ದೆ.
ಪ್ರಭಾಕರ್ ಆಚಾರ್ಯ ರಘುರಮಣ ಇಲ್ಲ ಇಲ್ಲ ಸೀನಾಚಾರಿ, ಸೀನಾಚಾರಿ ಅಲ್ಲ.
ಏನಿಲ್ಲ ಒಡೆಯರ, ಒಂಚೂರು ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗು ಅಂತ ಬಂದಿ. ಹೌದು ಒಡೆಯರ, ನಿಮ್ಮಿಂದ ಒಂದು ಉಪಕಾರ ಹಾಕಿದ್ದಿತ್ತು.
ನನ್ನಿಂದ ಉಪಕಾರ ಎಂತ ಮಾರ್ರೆ ಹಂಗಾರೆ?
ಎಂತ ಇಲ್ಲ ಒಡೆಯರ್, ಕಷ್ಟದ ಕಾಲದಲ್ಲಿ ನೀವೇ ಬೇಕಲ್ಲ ಒಡೆಯರ ನಮ್ಗೆ.
ಹೌದು ಮಾರ್ರೆ, ನೀ ಕಷ್ಟ ಕಾಲದ ನೀ ನಾ ಬೇಕಂತ ಹೇಳ್ತೇನೆ ಮಾರ್ರೆ. ಇಲ್ಲ, ನಮ್ದು ತೋಟದ ಕಂಡಿನ.
ಕಂಡಿ ಒಡೆಯರ, ಅಲ್ಲಿ ಕಾಣಿ ಒಡೆಯರ.
ಹೆಂಗಾಯ್ತ?
ಅಡಿ ಎಲ್ಲ ಒಂದ್ ಎರಡ್ ಮೂರು ಕೊಳ್ತೋದಂಗಿತ್ತು, ಅದಕ್ಕೆ ಬುಡಕ್ ಗೊಬ್ಬರ ಇಲ್ಲ ಒಡೆಯರ.
ಎಂತ ಇಲ್ಲ, ಒಂದು ಕಾಯಿ ಬಿತ್ತು ಕೊಡ್ತದ ಏನ್ ಬರಿಲ್ಲ.
ಒಂದ್ ಐಡಿಯಾ ಮಾಡುವಲ್ಲ ಒಡೆಯರ.
ಐಡಿಯಾ ಅಂತ ಮಾರ್ರೆ, ನಿಮ್ಗೆ ಹೇಳಿ ಎಷ್ಟು ಸರ್ತಿ ಹೇಳ್ದೆ.
ಅದು
ಬತ್ತಿ ಮಾರ್ರೆ, ಬತ್ತಿ ಮಾರ್ರೆ, ಬತ್ತಿ ಮಾರ್ರೆ ಅಂತ.
ಹೌದು ಒಡೆಯರ, ಬಪ್ಪ ಪುರ್ಸೋತ ಇಲ್ಲ ಒಡೆಯರ.
ಈಗ ನೀವು ಬಂದ್ಕೊಂಡು ವಾಡಿಯಾರೆ ವಾಡಿಯಾರೆ ಅಂತ.
ಎಂತ ಗೊತ್ತಾ ಒಡೆಯರ?
ಎಂತ ಮಾರ್ರೆ?
ಬಗ್ಗೆ ನನ್ ದೋಸ್ತಿ ಒಬ್ಬ ಮಾಬ್ಲೆ ಇದ್ದ.
ಮಾಬ್ಲು?
ಹೌದು ಒಡೆಯರ. ಅಲ್ಲ, ಅವನ್ ಮಗ ರಾತ್ರಿ ಕುಂಟಿ ಕುಂಟಿ ಹಾರ್ತನಂಬ್ರ.
ಹೌದಾ?
ಹೌದೇ. ಮತ್ತೆ ನಿದ್ರಿ ಕಣ್ಣಲ್ಲಿ ಗಂಡು ಎತ್ಕ ಹೊತ್ತಮ್. ಹೌದೇ. ಹಂಗಕ್ಕೆ ಅವ ನನ್ನ ಹತ್ರ ಬೋಳಸ್ಕ ಮರ್ತ.
ಎಂತ ಮಾಡ್ಕಂಬ್ರ ಈಗ?
ಅದಕ್ ನಾ ಹೇಳ್ದೆ, ನಮ್ಮ ಒಡೆಯರ್ ಇದ್ರ ಮಾರೆ, ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡ್ತಾರ ಅಂದಿದ್ದಿ.
ಹೌದಾ?
ಹೌದು ಒಡೆಯರೆ, ಒಂದು ವ್ಯವಸ್ಥೆ ಮಾಡ್ಕಿತ್ ನೀವು.
ಎಂತ ಮಾಡ್ಕ ಮಾರ್ರೆ ಈಗ ಹಂಗಾರೆ?
ಎಂತ ಮಾಡ್ಕಂದ್ರೆ ಅವ್ರು ಹೊರಗ್ ನಿಲ್ಸಿ ಬಂದಿದ್ದಿ, ನೀವೇ ಹೇಳ್ಕ.
ಬಂದಿನವ?
ಹೌದು ಒಡೆಯರೆ, ಹೊರಗ್ ನಿಲ್ಸಿ ಬಂದಿದ್ದಿ.
ತಾಂಬ ಕರಿ ಅವನು.
ಕರುದಾ?
ಹಾ, ಕರಿ.
ಏ ಮಾಬ್ಲ, ಮಾಬ್ಲ, ಬಾರ. ಹಾಗಾದ್ರೆ ಗಟ್ಟಿ ಹಿಡ್ಕೋ.
ಎಲ್ಲಿಗಪ್ಪಯ್ಯ? ಮತ್ತೆ ಎಲ್ಲಿಗೆ? ಯಾವ ಬಯಸುರ?
ಇವನೇ ಮಾಬ್ಲ?
ಹೌದು ಹೌದು ಒಡೆಯರೆ.
ಎಂತ ಆಯ್ತಾ?
ಮಾತಾಡ್ಬೇಡ.
ಏ ಮಾಬ್ಲ, ಎಂತ ಕಂಡು ಒಂದು ಒಡೆಯರ್ ಕರೆಕ್ಟ್ ಹೇಳು.
ಎಂತ
ಹಾಗಂಡ್ ಒಂದ್ ಬಟ್ಟಿ ಇಟ್ಕೊಂಬ.
ಎಂತ ಆಯ್ತು ಮಾಬ್ಲ?
ಒಡೆಯರ್ ಕೊಂಚ.
ರಾತ್ರಿ ಅಪ್ಪತಿ ನಮ್ ಗಂಡು ಅಂತ ಹೆದರ್ಕೊಂಬಾರ.
ಹೌದಾ?
ಹಾ, ರಾತ್ರಿ ಮನ್ಕಂಡಲ್ಲಿ ಕುಂಟ್ ಕುಂಟಿ
ಅವ್ನು ಮಾಡುತ್ತಂದ್ರೆ ಗೊತ್ತಾಗ್ತದೆ.
ಗೊತ್ತಾಯ್ತಾ? ಕುಂಟ್ ಕುಂಟಿ ಹಾರು ಚೀಕ್ ಚಿಕ್ಕ ಹೋಗುದು ಎಂತಂದ್ರೆ ಗೊತ್ತಾಯ್ತಿಲ್ಲ. ರಾತ್ರಿ ಮನೆಗಿದ್ದರಿಗೂ ಮನ್ಕೊಂಡ್ಬಿಡುದಿಲ್ಲ, ಅವನು ಮನ್ಕತ್ತಿಲ್ಲ.
ಈಗ ನನ್ನ ಹತ್ರ ಬಂದಿದ್ದೇನೆ ಅಲ್ಲ?
ಹೌದು ಒಡೆಯರೆ.
ಈಗ ಒಂದ್ ಎಂತರ ಒಂದು ಮಾಡಿ ಉಪಕಾರ ಮಾಡಿ.
ಈಗ ನಮ್ಮ ಪರಿಚಯದ ಒಬ್ರು ಜೋಯಿಸ್ರು ಇದ್ರ ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ಏ, ಆ ತೋಟ ಹೂ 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 ಅಲ್ಲೇ ಇರ್ಲಿ.
ಕೆಂಪು ಕೆಂಪು ಕೊಟ್ ಕೊಟ್.
ಅದೇ ಅದೇ ನೀರಲ್ಲಿ ಬಳಸಬಾರ್ದು, ನೀರೆಲ್ಲ ಇದು ಮಾಡೋದಲ್ಲ.
ಒಡೆಯರ್ ಚಂದಕ್ಕೆ ಕಳ್ಸುತ್ತೆ, ತೆಗಿಬೇಡ.
ಸುಮ್ಮನೆ.
ಈಗ ನಮ್ಮ ಪರಿಚಯ ಒಬ್ರು ಜೋಯಿಸ್ರು ಇದ್ರು, ಅವ್ರಿಗೆ ಒಂದ್ ಮಾತು ಫೋನ್ ಮಾಡಿ ಕೇಂತ ಆಗ್ತೇನ?
ಅಡ್ಡಿಲ್ಲ ಒಡೆಯರೆ, ಒಂದು ಉಪಕಾರ ಆಗ್ತದೆ.
ಕೇಂತ ಆಯ್ತಾ? ನಿಮ್ಗಲ್ಲಿ ಹಾಪ್ ಗೊತ್ತಾಗ್ತಾ?
ಇಲ್ಲ ಒಡೆಯರೆ, ದಾರಿ ಅಂತ ಗೊತ್ತಿಲ್ಲ ಒಡೆಯರೆ.
ನೀವು ಎಲ್ಲ ನನ್ನ ಹತ್ರ ಹೇಳ್ರೆ ಹೆಂಗಾಗ್ತ ಮಾರ್ಯ?
ಎಂತ ಮಾಡುದು ಒಡೆಯರೆ?
ಹಂಗಾರೆ ಕಾಂಬ, ಹಂಗಾರೆ ನಾನು ಬರ್ತೆ ಹಂಗಾರೆ. ಆಯ್ತಾ?
ಅಡ್ಡಿಲ್ಲ ಒಡೆಯರೆ, ಮತ್ತೆ ನಮ್ಮೊಟ್ಟಿಗೆ ಬನ್ನಿ ಅಕ್ಕ.
ಸರಿ, ಆಯ್ತಾಯ್ತು.
ಬಂದು ಒಂದು ದಾರಿ ತೋರಿಸಿ.
ಆಯ್ತಾಯ್ತು, ಎಂತ ಮಾಡಿ ನಿನ್ ಬಿಡೋಕತ್ತ ಮಾರ್ಯ?
ನಮ್ಮ ಒಡೆಯರ್ ಹೆಂಗೆ?
ಸರಿ, ಸರಿ, ಹಾಪ, ಹಾಪ, ಹಾಪ
ಒಡೆಯರೆ.
ಉದಯ, ಇವನ ಹೆಸರೆಂತ? ಇವನ ಹೆಸರೆಂತ? ರಾಮಚಂದ್ರ.
ಅಪರೂಪ ಹೌದು ಮಾರ್ರೆ. ಈ ಅಪರೂಪ ಅಂದ್ರೆ ನಿಮ್ಗೆ ಗೊತ್ತಿತ್ತಲ್ಲ, ಈ ಆಹಾರ ಪಾರು ಸಿಕ್ಕುದಿಲ್ಲ, ತೋಟದ ಕಾಯಿ ಬಿದ್ದದ್ದು ಇಕ್ಕೋರಿಲ್ಲ,
ಅದೇ ಎಲ್ಲರಿಗೂ ಅದೇ ತೊಂದರೆ ಈಗ.
ಜನ ಸಿಕ್ಕುದಿಲ್ಲ, ಎಲ್ಲ ನಾವು ಮಾಡುವಂತ ಕೆಲಸ ಐತಿ ಈಗ. ಹಂಗಾಗಿ ಎಲ್ಲಿ ಹಬ್ಬ ಹತ್ತಿಲ್ಲ. ಹಂಗಾಗಿ ಒಂಚೂರು ನಿಮ್ಮ ಹತ್ರ ಒಂಚೂರು ಹಬ್ಬ ಕೆಲಸ ಇದ್ದಿದ್ದ ಎಂತಂತ ಹೇಳಿದ್ರೆ, ನಮ್ಮ ಆಳಿದ್ನಲ್ಲ, ಅವನ್ ದೋಸ್ತಿ ಗಂಡಿಗೊಂದು ಹುಷಾರಿಲ್ಲ ಅಂತ. ಅದು ರಾತ್ರಿಗೆಲ್ಲ ಕುಂಟಿ ಕುಂಟಿ ಹಾಡೋದವ್ರು ಮಾರ್ರೆ. ಅದಕ್ಕೆ ನಾ ಹೇಳಿ ನಮ್ಮ ಪರಿಚಯ ಒಬ್ರು ಜೋಯಿಸ್ರು ಇದ್ರ ಅವ್ರ ಬೇಕು ಮತ್ತೆ ಅಂತ ಹೇಳಿದ್ರು. ಅದು ಅವ್ನು ಕರ್ಕೊಂಡು ಬಂದಿದೆ ಈಗ ಒಂದು ಜೋಯಿಸ್. ಹಾ ದೀನಾ ಬಾರ. ಹಾ, ಬಾ ಬಾ.
ಗಂಡು ಹೋಯ್ತಲ್ಲ.
ಆಯ್ತಾಯ್ತು. ಬಾ ಬಾ, ಈಚೆ ಬಾ. ಎಂತ ಮಾಡು, ಬಿಡುತ್ತತ್ತೆ.
ನಾ
ಜಾಗ್ರತೆ.
ಕೈ ಹಾಕ್ಬೇಡ.
ಏ ಮಾಂದ ಗಂಡಿನ ಮಧ್ಯೆ ಕೂರ್ಸು, ಓಡಿ ಆಗ್ತದೆ.
ಮಾರಾಯ, ನಿನಗೆ ಎಲ್ಲ ಆಟ ಏನ್ ಮಾಡ್ತೇನೆ?
ಆಯ್ತಾಯ್ತು, ಆಯ್ತಪ್ಪ, ಆಯ್ತಪ್ಪ.
ಜಾತ್ರೆ ತಗೊಂಡ್ಬಂದ್ರೆ
ಜಾತ್ರೆ ತೊಗೊಂಡಿ ತಡಿ.
ಅಪ್ಪಯ್ಯ ತಡಿ.
ತಡಿಯ ಮಾರ್ರೆ, ಎಂತ ಜಾತ್ರೆ ತೆಗಿತೈತೆ?
ಯಾವ್ದು ಇಲ್ಲ ಈಗ ತಗೊಂಡೆ.
ಕಾಣಿ ಒಂಚೂರು ಆಗ್ದ.
ಒಳ್ಳೆ ಇತ್ತ ಕಾಣಿ. ಅಂದಿದ್ದೆಲ್ಲ ಮಾಡ್ತಾ ಇದ್ದ. ಹೇಳೋ ಕೆಲಸ ಹೇಳೋದು ಒಂದು ಕೆಲಸ ಹರ್ಕಿಸ್ಕೆ ಅಂತಿಲ್ಲ ಹೇಳೋದು. ಹರ್ಕಿಸ್ಕೆ ಅಂತಿಲ್ಲ, ಎಷ್ಟು ಹೇಳೋದು ಗೊತ್ತಿಲ್ಲ.
ಅಪ್ಪನಿಗೆ ಭಾರಿ ಉಪದ್ರ ಕೊಡ್ತಿತ್ತು ನಮ್ಗೆ.
ಓದ್ದಂಗಂತ ಈಗ.
ಜಾತಕ ಕಾಣ್ತಿದ್ರಲ್ಲ.
ಈ ಜಾತಕದಲ್ಲಿ ಎಂತ ದೋಷ ಕಾಣ್ತಿಲ್ಲ ಮಾರ್ರೆ. ಈ ಜಾತಕದ ಎಷ್ಟು ಲಾಗಿತ್ತು ಮಾರ್ರೆ ಜಾತಕ. ರವಿ ತನ್ನ ಸ್ಥಾನದಲ್ಲೇ ಇದ್ದಾನೆ, ಶುಕ್ರ ತನ್ನ ಸ್ಥಾನದಲ್ಲಿ ಸ್ವಸ್ಥವಾಗಿದ್ದಾನೆ. ಎಲ್ಲಾ ಗ್ರಹಗಳು ಅವರವರ ಜಾಗದಲ್ಲಿ ಜಾತಕದಲ್ಲಿ ಎಂತ ದೋಷ ಕಾಣ್ತಿಲ್ಲ.
ಮತ್ತೆಂತ ಗಂಡ
ಈ ಗಂಡಿ ರಾಜಯೋಗ ಇತ್ತು ಮಾರ್ರೆ ಮುಂದೆ.
ಎಂತ?
ರಾಜಯೋಗ ಯೋಗ ಇತ್ತು ಗಂಡಿ. ಅದೃಷ್ಟವಂತ ಅಪ್ಪ, ಇಷ್ಟು ಒಳ್ಳೆ ಜಾತಕ ತಗೊಂಡು ಬಂದಿದ್ದ ಮಾರ್ರೆ.
ಹೌದಾ?
ಹೌದೇ.
ಅಲ್ಲ, ಹಂಗಾರೆ ಮತ್ತೆ ಎಂತ ಆಯ್ತು ಮಾರ್ರೆ ಗಂಡಿಗೆ?
ಜಾತಕ ಒಳ್ಳೆ ಇತ್ತು ಮಾರ್ರೆ ಗಂಡಿದ.
ಅವ ಎಲ್ಲಿ
ಎಂತ ದೋಷ ಇಲ್ಲ ಜಾತಕ, ಒಂದು ಬಿಟ್ಟಿಲ್ಲ. ಎಲ್ಲಾ ಗ್ರಹಗಳು ಅಲ್ಲಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿ ಇದ್ದಾರೆ ಮಾರ್ರೆ.
ನಾವನ್ನ ಏರೋಪ್ಲೇನ್ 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 ತಗೊಂಡೆ. ಅದು ಹಾಕೊಂಡೆ. ಈಗ ನೀವು ಆನೆ ಅಂತ ಬರ್ತಾರೆ ಅಂತ.
ಒಂದು
ಹಂಗಾರೆ ಒಂದ್ ಕೆಲಸ ಮಾಡಿ, ಒಂದು ಕವಡಿ
ಕೌಡಿ ಹಾಕಿ ಕಾಣ್ತಾ?
ಅಡ್ಡಿಲ್ಲ.
ಹೌದು, ಕವಡಿ ಹಾಕಿ ಕಾಣಿ.
ಕವಡಿ ಹಾಕಿ ಕಾಣಿ. ಕವಡೆಗಿಂತ
ಕವಡಿಗಿಂತ ಬತ್ತು ಕಾಣ್ತಲ್ಲ.
ಮಧ್ಯಕ್ಕೂ ಮಧ್ಯಕ್ಕೂ.
ಜಾತ್ರೆ ಮಾಡ್ಬೇಡ. ಜಾತ್ರೆ ಹಾಕಿ.
ಗಂಡಿಗೊಂದು ಹಿಡ್ಕೊಂಬಾರೆ.
ಎಲ್ಲ ಓಡಿ ಹೋಗ್ತಾರೆ.
ಅಬ್ಬ ಗುಡ್ಲೆ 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 ಗುಡ್ಲೆ.
ಗುಡ್ನಾಡ ತಲ್ಲ ಅದು. ಕವಡಿ ಕವಡಿ ಹಾಕೋದು. ಅಲ್ಲ, ಕವಡಿ ಕವಡಿ.
ಶನಿ ಮನೆ ಶನಿ ಮನೆ.
ಏ ಹಡಿ ಮಾತಾಡೋದು ಬಿಟ್ರೆ ಏನ್
4, 8, 10, 14.
ಜಾತ್ರೆಯಲ್ಲಿ ಒಂಚೂರು ದೋಷ ಇದ್ದಂಗೆ ಇತ್ತು ಮಾರ್ರೆ. ಮನೇಲಿ ದೈವ ದೇವರಂತ ಪೂಜೆ ಆರಾಧನೆ ಮಾಡ್ತಿದ್ರಲ್ಲ, ಗೌಡಿ ಸ್ವಲ್ಪ
ಗಟ್ಟಿ ಹೇಳಿ, ನಂಗೆ ನೆಟ್ವರ್ಕ್ ದೂರ ಇತ್ತು.
ಗೌಡಿ ಗೌಡಿ ಹಾಕಿ ಗಂಡ ಒಂಚೂರು ಮಿಸ್ಟೇಕ್ ಕಾಣ್ತಾ ಇತ್ತು.
ಎಂತ ದೇವರ ದರ್ಶನ ಗಿರ್ಶನ ಮಾಡಿ.
ಮನೇಲಿ ದೈವ ದೇವರಂತ ಪೂಜೆ ಅಂತ ಮಾಡ್ತಾ ಇದ್ರಿಯಾ?
ಅದು ಎಲ್ಲ ಮಾಡುತ್ತೆ.
ಮಾಡ್ತೀರಿಯಾ?
ದೇವ್ರಿಗೆ ಪೂಜೆ, ದೇವ್ರಿಗೆ ನೈವೇದ್ಯ ಎಲ್ಲ ಮಾಡುತ್ತೆ ನಾವು.
ಏ, ಅದು ಅವ್ರು ಮಾಡಿ ನೀನು.
ನೀವು ಒಂದ್ ಮನೆಗೆ ಒಂದು ದೈವ ದರ್ಶನ ಮಾಡಿ ಬಂದ್ರೆ ಇಲ್ಲ ಅಂತ ಮನಸ್ಸು ನಾನು ಬಂದಿದ್ದೀನಿ. ಒಂದು ದರ್ಶನ ಮಾಡಿ ಗಾಡಿ
ನಮ್ಮ ಮಗಿಗೆ ಒಳ್ಳೇದಾಯ್ತು, ನಾವು ಮಾಡ್ಕೆ.
ಅಲ್ಲ, ಮನೆ ಜಾತ್ರೆ ಮಾತ್ರ ಒಳ್ಳೆ ಜಾತ್ರೆ ಮಾರಾಯ.
ಸುಬ್ರಹ್ಮಣ್ಯ.
ಕರ್ನಾಟಕದಲ್ಲಿ ಹೆಸರುವಾಸಿ ಜಾತ್ರೆ ಅಂತ ಹೇಳ್ಬಿಡ್ತಲ್ಲ.
ಹೌದಾ?
ಅಂತ ಕಾಣ್ಬೇಕು.
ಭಟ್ರೆ, ನಮಸ್ಕಾರ. ಭಟ್ರೆ, ಹೇಗಿದ್ರಿ? ತುಂಬಾ ದಿವಸ ಆಯ್ತು ನಿಮ್ ಸ್ವರ ಕೇಳ್ದೆ. ಅಂತ ಇಲ್ಲ, ಒಂದೊಬ್ರು ಫೋನ್ ಮಾಡಿದಂದ್ರೆ ನಮ್ಮಲ್ಲೊಬ್ರು ಕ್ಲೈಂಟ್ ಬಂದಿದ್ರ, ಅವ್ರ ಮನೇಲಿ ಒಂದು ದೈವದ ದರ್ಶನ ಆಯ್ಕಂಬ್ರ. ನಿಮ್ಗೆ ಪಾದ್ರಿ ಅವ್ರ ಪರಿಚಯ ಇತ್ತಲ್ಲ, ಆ ಪಾತ್ರೆ ಕರ್ಕೊಂಡು ಅವ್ರ ಮನೆಗೆ ದರ್ಶನ ಮಾಡ್ಕೊಡ್ತಿದ್ದ ಅಂತ ನಿಮ್ಗೆ. ಎಲ್ಲರೂ ಬಿಜಿ ಮಾಡ್ರಿ, ನಾನು ಬಿಜಿ, ನಂಗೆ ಅವ್ರು ಯಾಕೆ ಬಿಡ್ತಾ, ನಾನು ಬಿಜಿ, ಎಲ್ಲರೂ ಬಿಜಿ ಈ ಕಾಲದಲ್ಲಿ. ಹೌದೌದೌದು. ಹಾ, ಹೇಗೆ ಮಾಡಿರಿ? 14 ಶನಿವಾರವಾ? 14 ಸಂಕ್ರಾಂತಿ ಒಂದು ಟೈಮ್ ಇತ್ತು. ಒಳ್ಳೆ ಜಾಸ್ತಿ ಒಳ್ಳೇದು ಮಾಡಿ. ನಾನು ಗೌರಿ ಕಂಡೆ, ಗೌರಿ ಕಂಡು ಒಂದು ದೋಷ ಕಾಣ್ತಾ ಇತ್ತು. ನಾನು ದೈವತ್ತೇನೋ ಹೋದ್ರೆ ಅದೇ ಒಂದು ಅದಕ್ಕೆ ಅವರಿಗೆ ದರ್ಶನ ಮಾಡ್ತೇನೆ ಸರಿ ಮಾಡಿ ಸರಿ ಅದೇ ಮಾಡ್ತೇನೆ ಅಂತ ಹೇಳಿ. ಕನ್ಫರ್ಮ್ ಅಲ್ಲ, ಅವ್ರಿಗೆ ಹೇಳುದಾ? ಪಾತ್ರಿಗೆ ಹೋದ್ರಿ ಅಲ್ಲ? ಸರಿ ಸರಿ, ಅಡ್ಡಿಲ್ಲ. ಸರಿ.
ದುಡ್ಡು ಮಾಡ್ಕೊಂಡು ಎಂತಕ್ಕಿಲ್ಲ ಮಗ.
ಹಾ.
ನೀನೇ ಹೇಳ್ಕ.
ಕೊಡು ಕಟ್ಟಿಲ್ಲ. ತಗೊಂಡದ್ದು 4 4 ನನ್ನ ಸಾನ್ನಿಧಿಗೆ ತಂದು ಹಾಕುವ ಆಗ್ತದ ನಮ್ಗೆ?
ಏನೋ ಗೊತ್ತಿಲ್ಲ, ಉಳಿತದೆ ಎಷ್ಟು ನಂಗೆ ಗೊತ್ತಿಲ್ಲ.
ಆಗಿಲ್ಲ, ಆದ್ರೂ ನಂಗೆ ಅದು ಹಾಕ್ಕೊಟ್ಟು ನಂಗೆ ಹಾಕಾತಿಲ್ಲ. ಒಂದು 7 ಪಟ್ಟಾರು ಹಾಕ್ಬೇಕು, ಕೊಡುವಲ್ಲ.
ಅವನ ಹತ್ರ ಈಗ ಆತಿಲ್ಲೊಬ್ರ. ಅದೇ 7 ಪಟ್ಟಾರ ಹಾಕ್ತಂಬ್ರ, 4 ಪಟ್ಟಾರ ಹಾಕೋಕ್ ಆತಿಲ್ಲೊಬ್ರ ಅವನ ಹತ್ರ.
ಅಷ್ಟೇ ಕೊಡುತ್ತೇವೆ.
ಅದು ಕುಂಟಿ ಹಾರ್ದಿದೆ, ನಿನ್ಸುಕ್ ಆಗ್ತಿಲ್ಲ ನಮ್ಗೆ.
ಹಾಗೆಲ್ಲ ಮಾಡಬೇಡಿ ದೇವ್ರೆ, ಹಾಗೆಲ್ಲ ಮಾಡಬೇಡಿ ನನ್ನ ಮಗಿ.
ಹಾಗಂತ ಮಾಡ್ಬೇಡಿ ದೇವ್ರ.
ಮಗ ಕಂಡ್ಯ, ನೀ ಎಂತ ಹಾಗೆ ಮಾಡ್ದೆ ಮಾರ್ರೆ?
ನಾ ಎಂತ ಮಾಡೋದಪ್ಪಯ್ಯ?
ತಪ್ಪು ಮಾಡಿ ಆಯ್ತು,
ತಪ್ಪ ಆಯ್ತಲ್ಲ,
ಎಂತದೋ
ತಪ್ಪು ಮಾಡಿ ಆಯ್ತು.
ಒಂದ್ ತಪ್ಪಾಗಿತ್ತು.
ತಪ್ಪು ಮಾಡಿ ಆಯ್ತವ.
ಒಂದು ಕ್ಷಮೆ ಕೊಡಿ,
ಏನೋ ಒಂದು
ನೀವೇ ಕ್ಷಮಿಸಿ ಮುಂದೆ ನಡೆಸ್ಬೀಗ.
ಅವನೊಂದು ಒಳ್ಳೆ ಗಂಟು ಕೊಡಿ, ಅವ ಮುಂದೆ ಸೇವೆ ಮಾಡುವ.
ಸ್ವರ ಉಂಟಾನ?
ಕೂತ್ ಕೂತ್ ಸಾಕಾಯ್ತಲ್ಲ. ಸ್ವರ
ಸ್ವರ ಸ್ವರ.
ಏನೋ ಒಳ್ಳೆ
ಬ್ಯಾಟ್ರಿ ಕೊಟ್ಟೆ, ತಪ್ಪು ಮಾಡ್ಕೊಂಡಿದ್ದಕ್ಕೆ ಒಪ್ಕೊಂಡಿದ್ದ ಗಂಡ ನೀರು ಹಾಕ್ತೆ.
ಅಂತ ನೀರ್ ಹಾಕಿದೇವ್ರೆ, ನೀರೆಲ್ಲ ಹಾಕಿ.
ಅಪ್ಪಯ್ಯ ಚಳಿತಪ್ಪಯ್ಯ, ಚಳಿತು ಚಳಿತಪ್ಪಯ್ಯ, ಚಳಿತು ಚಳಿತು ಚಳಿತಪ್ಪಯ್ಯ, ಚಳಿತಪ್ಪಯ್ಯ, ಚಳಿತು.
ಹೇಳಿ ದೇವ್ರ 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 ಮಗ, ದೇವ್ರ ಮಗ, ದೇವ್ರ ಮಗ,
ಚಳಿ
ಒಂದು
ದೇವ್ರ ಮಗ.
ದೇವ್ರ ಖಾಲಿ ಬೀಳ.
ಖಾಲಿ ಬಿಡು, ಖಾಲಿ ಬಿಡು.
ಅಲ್ಲಿ ಬಾ. ಸೇರ್ಕೊಂಬ.
ಏನಿಲ್ಲ, ಆದಿತ್ಯ ರೈತರು ದಿನಾ ಸರಿ ಇರುವುದಿಲ್ಲ, ಬೆಳಗಿಂದ ಸರಿ ಇರುವುದಿಲ್ಲ.
ಹಾ ಹಾ.
ಇದು ನಮ್ಮ ಸಣ್ಣ ಸಣ್ಣ ಸ್ಕಿಟ್. ಅದು ಯಾರಿಗೆ ಖುಷಿ ಅಂತ ಗೊತ್ತಿಲ್ಲ, ಆದ್ರೆ ಹೆಂಗಂತ ಗೊತ್ತಿಲ್ಲ. ಖುಷಿ ಆದ್ರೆ ಒಂದು ಚಪ್ಪಾಳೆ ತಟ್ಟಿ.